ಮಯನ್ಮಾರದ ಇದರಲ್ಲಿ ರೋಹಿಂಗ್ಯಾಗಳು ಆಶ್ರಯ ಕೊಟ್ಟಿದೆ, ನುಸುಳ್ಕೋಡ್ರು. ಬಾಂಗ್ಲಾದೇಶಗಳು ಇದ್ದಾರೆ, ರೋಹಿಂಗ್ಯಾಗಳು ಇದ್ದಾರೆ ಅಲ್ಲಿ. ಸೊ ಅವರನ್ನ ಅಲ್ಲಿ ಇವತ್ತು ಬೌದ್ಧರ ವಿರುದ್ಧ ದೊಡ್ಡ ಹೋರಾಟ ಮಾಡಿ ಅತಿಕ್ರಮಣ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ನಡೀತಾ ಇದೆ. ಬೌದ್ಧರು ಶಾಂತಪ್ರಿಯರು, ಸೊ ಅವರನ್ನು ಬಿಟ್ಟಿಲ್ಲ ಇವರು. ಇಡೀ ದೇಶದ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನಡೀತಾ ಇರುವಂತಹದ್ದು ನೋಡಿದರೆ ಇಸ್ಲಾಮಿಕ್ ಕಂಟಕ ಇಡೀ ಜಗತ್ತಿಗಿದೆ ಇವತ್ತು. ಸೊ ನಾನು ಹೇಳ್ತಾ ಇರೋದಿಷ್ಟೇ, ಇವತ್ತು ಈ ಆಗ್ತಾ ಇರುವಂಥ ಏನೋ ಒಂದು ಇಸ್ಲಾಮಿಕ್ ದೌರ್ಜನ್ಯ ಇದೆ, ಇದನ್ನ ಕೇಂದ್ರ ಸರ್ಕಾರ, ಮಾನ್ಯ ಮೋದಿ ಅವರೇ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರೀತಿಯ ಮೌನ ಇರಬೇಡಿ. ಒಬ್ಬೊಬ್ಬನು ಹಿಂದೂಗಳ ಬೆಲೆ ಇದೆ, ಆ ಮಾನಸಿಕತೆಯನ್ನು ಹೊಡೆಯುವಂತಹದ್ದು ಭಾರತ ಮಾತ್ರ, ಮೋದಿಯವರು ಮಾತ್ರ. ಸೊ ಅದನ್ನು ಕೂಡ ಇವತ್ತು ನೀವು ಮಾಡದೆ ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇಲ್ಲ. ನಾನು ಹೇಳೋದು, ನಿಮ್ಮ ಮೌನ ಮುರಿದು ಬಾಂಗ್ಲಾದೇಶ್ ಪುಟ್ಟಕೋಶಿ ಬಾಂಗ್ಲಾದೇಶ ರೀ, ಎಲ್ಲಿ ಏನಿದೆ ಯಾವ ತುಕುಡಿ ನಮ್ಮವ್ರು ಹೋದ್ರಂದ್ರೆ ಒಂದು ಪುಡಿ ಪುಡಿ ಆಗಿ ಹೋಗುತ್ತೆ ಅಂತ ಬಾಂಗ್ಲಾದೇಶದ ಮುಸ್ಲಿಮರು ಇವತ್ತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇಲ್ವಾ ಮೋದಿಯವರೇ? ದೇವಸ್ಥಾನ ಹೊಡೆದಿದ್ದಾರೆ, ಆಂಬ್ಯುಲೆನ್ಸ್ ಹೊಡೆದು ಹಾಕ್ತಾ ಇದ್ದಾರೆ, ಧ್ವಜಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಆಕ್ರೋಶ ಬರ್ತಾ ಇದೆ. ಸೊ ಇದಕ್ಕೆ ನರೇಂದ್ರ ಮೋದಿಯವರು, ನಾನು ಹೇಳೋದು, ನಿಮ್ಮ ಮೌನ ಸಾಲುವುದಿಲ್ಲ. ಇದನ್ನು ಕೂಡಲೇ ಇಸ್ರೇಲ್ ಮಾದರಿಯಲ್ಲಿ ಒಳಗಡೆ ಹೊಕ್ಕು ನಮ್ಮ ಹಿಂದೂಗಳ ಸುರಕ್ಷತೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಇಡೀ ದೇಶದಲ್ಲಿ ಸುಮಾರು 5 ಕೋಟಿ ಜನ ಬಾಂಗ್ಲಾದೇಶದ ನುಸುಳುಕೋರರು, ಇಸ್ಲಾಮಿಕ್ ಗೂಂಡಾಗಳು ಒಳಗಡೆ ಇದ್ದಾರೆ. ಯಾವುದೇ ಸಹಕಾರ, ಯಾವುದೇ ರೀತಿಯ ಈ ಅಭಿವೃದ್ಧಿಗೋಸ್ಕರ ಇಲ್ಲಿ ಬಂದಿಲ್ಲ, ಲೂಟಿಗೋಸ್ಕರ ಬಂದಿದ್ದಾರೆ, ಭಯೋತ್ಪಾದನೆಗೋಸ್ಕರ ಬಂದಿದ್ದಾರೆ, ಈ ದೇಶವನ್ನ ಅತಿಕ್ರಮಣ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಅವರಿಗೆ ಮುಲಾಜು ಇಲ್ಲದೆ ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ 10 ಲಕ್ಷ ಜನ ಇದ್ದಾರೆ ಅಂತನ್ನುವಂಥದ್ದು ಒಂದು ಮಾಹಿತಿ ಇದೆ. ಸುಮಾರು ಒಂದು 4-5 ವರ್ಷದ ಹಿಂದೆ ಕುಮಾರಸ್ವಾಮಿಯವರು ಇಡೀ ರಾಜ್ಯದ ಬಾಂಗ್ಲಾದೇಶ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ರಿಪೋರ್ಟ್ ಡಿಕ್ಲೇರ್ ಮಾಡಿದರು, 10 ಲಕ್ಷಕ್ಕೂ ಹೆಚ್ಚು ಜನ ಇಡೀ ಕರ್ನಾಟಕದಲ್ಲಿ ಇದ್ದಾರೆ ಅಂತನ್ನುವಂಥದ್ದು. ನಾನು ಮಾನ್ಯ ಗೃಹ ಮಂತ್ರಿಯವ್ರಿಗೆ ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಅವರು ಎಲ್ಲೆಲ್ಲಿದ್ದಾರೆ ಅಂತನ್ನುವಂಥದ್ದು ರಿಪೋರ್ಟ್ ತಗೊಂಡು ಅವರನ್ನು ಕಳಿಸಬೇಕು.
ಇದರಲ್ಲಿ ಇವ್ರೇನು ಹೇಳ್ತಾರೆ ಅಂತಂದರೆ, ಕೂಡಲೇ ಕಳ್ಸೋಕ್ಕಾಗೋಲ್ಲ, ಕಾನೂನಿದೆ, ಇನ್ನೇನೋ ಸಂವಿಧಾನ ಇದೆ. ಸುಡ್ಗಾಡ್ರೆ, ನಿಮ್ಮ ಕಾನೂನು ತಗೊಂಡು ಸುರಕ್ಷತೆ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿ. ದೇಶ ಉಳಿಬೇಕಾಗಿದೆ, ನೀವು ಉಳಿಬೇಕಾಗಿದೆ. ಶತ್ರುಗಳನ್ನ, ದೇಶದ್ರೋಹಿಗಳನ್ನ ಒಳಗಡೆ ಇಟ್ಟುಕೊಂಡು ಅವರು ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ, ರೇಪ್ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ನಡೀತಾ ಇದೆ, ಈ ರೀತಿ ಬೇಕಾದಷ್ಟು ಅವ್ಯವಹಾರಗಳು ನಡೀತಾ ಇದೆ. ಜೊತೆಗೆ ಕನ್ನಡಿಗರ ಕೆಲಸವನ್ನ, ಕನ್ನಡಿಗರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಈ ಬಾಂಗ್ಲಾದೇಶ ನುಸುಳುಕಾರರನ್ನ ಯಾವುದೇ ಮುಲಾಜಿ ಇಲ್ಲದೆ ವಾಪಸ್ ಕಳಿಸಬೇಕು ಅಂತ ಹೇಳಿ ಕರ್ನಾಟಕದ ಮಾನ್ಯ ಗೃಹ ಮಂತ್ರಿಯವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಾವು ಇದರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ್ ಕುಲಕರ್ಣಿಯವರ ನೇತೃತ್ವದಲ್ಲಿ 5 ಜನರ ಒಂದು ಸಮಿತಿ ರಚನೆ ಮಾಡ್ತಾ ಇದ್ದೀವಿ. ಇವತ್ತಿನಿಂದನೇ ಹುಬ್ಬಳ್ಳಿಯ ಮೂಲಕನೇ ಎಲ್ಲೆಲ್ಲಿ ನುಸುಳುಕೋರಿದ್ದಾರೆ, ಬಾಂಗ್ಲಾದೇಶಿಗಳಿದ್ದಾರೆ, ಅದನ್ನು ಸರ್ವೆ ಮಾಡಿ ಗೃಹ ಮಂತ್ರಿಯವ್ರಿಗೆ ಒಪ್ಪಿಸ್ತೀವಿ, ಗಡುವು ಕೊಡ್ತೀವಿ. 1 ತಿಂಗಳು ಗಡುವು ಕೊಡ್ತೀವಿ. ರಿಪೋರ್ಟ್ ಕೊಟ್ಟ ನಂತರ ನೀವು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾವು ಅವರಿಗೆ ಆಗ್ರಹ ಮಾಡ್ತೀವಿ. ಹಾಕಲಿಲ್ಲ, ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಒದ್ದು ಓಡಿಸ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ಇವತ್ತು ಬಾಂಗ್ಲಾದೇಶದ ಪಕ್ಕದ ರಾಷ್ಟ್ರ, ಇವತ್ತಿಲ್ಲ ನಾಳೆ ನಮಗೆ ಅಪಾಯದ ರಾಷ್ಟ್ರ ಅದು. ಈ ರೀತಿಯ ಪ್ರವೃತ್ತಿ, ಈ ರೀತಿಯ ಮಾನಸಿಕತೆ ಆದರೆ ಮಿಲ್ಟ್ರಿ ಅಲ್ಲಿ ಇಲೆಕ್ಟೆಡ್ ಒಬ್ಬ ಪ್ರಧಾನಿಯನ್ನ 45 ನಿಮಿಷದೊಳಗಡೆಗೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಬೇಕು ಅಂತ ಅನ್ನೋದು ಎಚ್ಚರಿಕೆ ಕೊಡುತ್ತೆ. ಸೊ ಇವೆಲ್ಲ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಸಂಘಟನೆ ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೀವಿ. ಸೊ ನಾವು ಇದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ವಾಸ ಮಾಡೋಕ್ಕೆ ನಾವಂತೂ ಅವಕಾಶ ಕೊಡೋದಿಲ್ಲ ಅಂತ.